ಈಗ this is very important. ಇಲ್ಲಿ ಅರುಣ್ ಆ್ಯಂಡ್ ಕಿರಣ್, ಅರುಣ್ ಮತ್ತು ಕಿರಣ್, ಅರುಣ್ ಆ್ಯಂಡ್ ಕಿರಣ್ ಇಲ್ಲಿ ಸೇಸ್ ಬರಲ್ಲ. ಯಾಕೆ? ಅರುಣ್ ಆ್ಯಂಡ್ ಕಿರಣ್ ಇದೆ, ಇದು ಇಬ್ಬರು ಇರೋದ್ರಿಂದ ಇಲ್ಲಿ ಸೇ ಬರುತ್ತೆ. Arun and Kiran say that, ಇಲ್ಲೇನಿರುತ್ತೆ? They, ಅವರು. ಅರುಣ್ ಮತ್ತು ಕಿರಣ್ ಹೇಳ್ತಾರೆ ಏನಂತ? ಅವರು ಬೆಳಗ್ಗೆ ಪ್ರತಿ ದಿ ಪ್ರತಿ ಮಾರ್ನಿಂಗ್ ತಿಂಡಿ ತಿಂತಾರೆ ಅಂತ. ಓಕೆ, ಅರುಣ್ ಮತ್ತು ಕಿರಣ್ ಹೇಳ್ತಾರೆ ಅವರು ಕೆಲಸಕ್ಕೆ ನಡ್ಕೊಂಡು ಹೋಗ್ತಾರೆ ಅಂತ. Arun and Kiran say that they walk to work. Arun ಮತ್ತು ಕಿರಣ್ ಹೇಳ್ತಾರೆ, ಎಸ್ ಇಲ್ಲ ಎಸ್ ಇಲ್ಲ ಹೇಳ್ತಾರೆ, ಅವರು ಅವರ ಫ್ರೀ ಟೈಮ್ನಲ್ಲಿ ಪುಸ್ತಕಗಳನ್ನು ಓದುತ್ತಾರೆ ಅಂತ, ಸಾರಿ ಅಂತ ಅವರು. ನಿಮಗೊಂದು ಐಡಿಯಾ ಸಿಕ್ತಲ್ಲ ಈಗ? ಅವರು ಅಂತ ಹೇಳಿದ್ರೆ ಅಲ್ಲಿ ನಾವು ಅವ್ರದ್ದು ಸಬ್ಜೆಕ್ಟಿವ್ ಪ್ರೋನೌನ್ ಬಳಸಬೇಕು. ಅವರು ಈಗ ಕಿರಣ್ ಅರುಣ್ ಅಂತ ಹೇಳಿದ್ರೆ ಅವರು, ಅವರಿಗೆ ನಾವು ದೇ ಅಂತಲೇ ಬಳಸಬೇಕು. ತೀರಾ
ಹಾಯ್ ಫ್ರೆಂಡ್ಸ್, ಇದೊಂದು ವಿಶೇಷ ಸೂಚನೆ. ನಮ್ಮಲ್ಲಿ ಇದೀಗ ಆನ್ಲೈನ್ ಸ್ಪೋಕನ್ ಇಂಗ್ಲಿಷ್ ಕೋರ್ಸ್ನ ಹೊಸ ಬ್ಯಾಚ್ ಶುರುವಾಗಿದೆ. ನೀವು ಇನ್ಮೇಲೆ ಎಲ್ಲೂ ಹೊರಗಡೆ ಹೋಗಿ ಇಂಗ್ಲಿಷ್ ಕಲಿಯುವ ಅವಶ್ಯಕತೆ ಇಲ್ಲ. ಮನೆಯಲ್ಲೇ ಕೂತ್ಕೊಂಡು ಯಾವುದೇ ಟೆನ್ಷನ್ ಇಲ್ಲದೆ, ಏನು ಮುಜುಗರವಿಲ್ಲದೆ ಇಂಗ್ಲಿಷ್ ಮಾತಾಡೋದನ್ನ ಕಲಿಯಬಹುದು. ಸ್ನೇಹಿತರೆ, ಸ್ಪೋಕನ್ ಇಂಗ್ಲಿಷ್ ಮಾತ್ರ ಅಲ್ಲ, ನಿಮಗೆ ಇಂಗ್ಲಿಷ್ನ ಓದಲಿಕ್ಕೆ ಬರೀಲಿಕ್ಕೆ ಬರಲ್ಲ ಅಂತ ಇಟ್ಕೊಳ್ಳಿ. ಈಗ ಇಂಗ್ಲಿಷಲ್ಲಿ ನಿಮಗೆ ಓದಲಿಕ್ಕೆ ಬರೀಲಿಕ್ಕೆ ಬರಲ್ಲ, ಬಸ್ ಬರೀ ನಿಮಗೆ ಎ ಬಿ ಸಿ ಮಾತ್ರ ಗೊತ್ತು ಅಥವಾ ಎ ಬಿ ಸಿ ಗೊತ್ತಿಲ್ಲ ಅಂತ ಇಟ್ಕೊಳ್ಳಿ. ಸೊ ಎ ಬಿ ಸಿ ಗೊತ್ತಿಲ್ಲ ಅಂತ ಪರವಾಗಿಲ್ಲ, ನಾವು ನಿಮಗೆ ಇಂಗ್ಲಿಷ್ನ ಬೇಸಿಕ್ಕಿಂದನೇ ಓದಲಿಕ್ಕೆ ಮತ್ತೆ ಬರೀಲಿಕ್ಕೆ ಸಹ ಹೇಳ್ಕೊಡ್ತೀವಿ. ಅದು ಅಲ್ಲದೆ ನಿಮಗೆ ಒಂದು ವೇಳೆ ಕನ್ನಡನೇ ಬರಲ್ಲ ಅಂತ ಇಟ್ಕೊಳ್ಳಿ, ಕನ್ನಡನೂ ಹೇಳ್ಕೊಟ್ಟು ಕನ್ನಡದಿಂದ ಇಂಗ್ಲಿಷ್ನ ಹೇಗೆ ಓದೋದು, ಕನ್ನಡನೂ ನಾವು ಹೇಳ್ಕೊಟ್ಟು ಅದರ ಮೂಲಕ ಇಂಗ್ಲಿಷ್ನ ಹೇಗೆ ಕಲಿಯೋದು ಅನ್ನೋದನ್ನ ನಾವು ಈ ಕೋರ್ಸಲ್ಲಿ ಇನ್ಕ್ಲೂಡ್ ಮಾಡಿದ್ದೀವಿ. ಸ್ನೇಹಿತರೆ, ಈ ಕೋರ್ಸನ್ನ ಚಿಕ್ಕ ಮಕ್ಕಳನ್ನು ಹೊರತುಪಡಿಸಿ ಬೇರೆ ಯಾರು ಬೇಕಾದ್ರೆ ಈ ಕೋರ್ಸ್ಗೆ ಜಾಯ್ನ್ ಆಗ್ಬೋದು. ನೀವು ಕೆಲಸಕ್ಕೆ ಹೋಗೋರು ಇರ್ಬೋದು, ಮನೇಲಿ ಇರ್ಬೋದು, ಅಥವಾ ನೀವು ಯಾವುದೋ ಒಂದು ಬಿಸ್ನೆಸ್ ಮಾಡ್ತಾ ಇರ್ಬೋದು. ಓಕೆ, ಸೊ ಯಾರು ಬೇಕಾದ್ರೂ ಈ ಕೋರ್ಸ್ನ ಜಾಯ್ನ್ ಆಗ್ಬೋದು. ಹಾಗಾದ್ರೆ ಸ್ನೇಹಿತರೆ, ತಡ ಯಾಕೆ? ಈ ಸ್ಪೋಕನ್ ಇಂಗ್ಲಿಷ್ ಕೋರ್ಸ್ ಮತ್ತು English basic reading and writing ಕೋರ್ಸ್ನ ಜಾಯ್ನ್ ಆಗಬೇಕು ಅಂತ ಆಸಕ್ತಿ ಇರೋರು ಈ ಕೂಡಲೇ ನಿಮ್ಮ ಫೋನ್ ತೆಗೆದುಕೊಳ್ಳಿ ಹಾಗೂ ಇಲ್ಲಿ ಬರ್ತಿರುವಂತಹ ನಂಬರ್ಗೆ ಅಥವಾ ಕೆಳಗಡೆ ಬರ್ತಾ ಇರುವಂತಹ ನಂಬರ್ಗೆ ನೀವು ಕರೆ ಮಾಡತಕ್ಕದ್ದು ಅಥವಾ ವಾಟ್ಸ್ಆ್ಯಪ್ನಲ್ಲಿ ಸಂಪರ್ಕಿಸಿ ನಿಮ್ಮ ಹೆಸರನ್ನು ರಿಜಿಸ್ಟರ್ ಮಾಡಿಕೊಳ್ಳಿ.
ಇಲ್ಲಿ ಒಬ್ರಿಗಿಂತ ಜಾಸ್ತಿ ಇರ್ಬೋದು, ಅಲ್ಲ ಎರಡು ಜನಕ್ಕಿಂತ ಜಾಸ್ತಿ ಇರ್ಬೋದು, ಹತ್ತು ಜನ ಇರ್ಬೋದು, ಹನ್ನೊಂದು ಜನ ಇರ್ಬೋದು, ಎಷ್ಟು ಜನ ಬೇಕಾದರೂ ಇರ್ಬೋದು. ಅವಾಗ ನಾವು ದೇ ಅಂತಲೇ ಯೂಸ್ ಮಾಡಬೇಕು, ವೆರಿ ಸ್ಪೆಸಿಫಿಕ್ ಆಗಿ ದೇ. ಈಗ Arun and Kiran say that Arun and Kiran like to, ಹಂಗೆ ಹೇಳಂಗಿಲ್ಲ, ದೇ ಅಂತ ಯೂಸ್ ಮಾಡಬೇಕು. ಕನ್ನಡದಲ್ಲೂ ನಾವೇನು ಅರುಣ್ ಮತ್ತು ಕಿರಣ್ ಹೇಳಿದ್ರು ಅವರಿಗೆ ಅವ್ರ ಫ್ರೀ ಟೈಮಲ್ಲಿ ಪುಸ್ತಕ ಓದೋಕ್ಕೆ ಇಷ್ಟಪಡ್ತಾರಂತೆ ಅಲ್ವಾ, ಅವರು ಅಂತಲೇ ಹೇಳ್ತೀವಿ. Okay, so you can go through the examples. Next, ರೈಟ್. ಈಗ ಸಿಂಪಲ್ ಪ್ರೆಸೆಂಟಲ್ಲಿ ನಾವು ಇದರಲ್ಲೇ ಸ್ವಲ್ಪ ಒಂದು ಎರಡು ಥರ ಇದೆ. ಓಕೆ, ಸೊ ಇಲ್ಲಿ ನೋಡಿ, Sheela said I eat breakfast every morning. Sheela ಹೇಳಿದಳು. ಸೊ ಹೇಳ್ತಾಳೆ, ಹೇಳಿದಳು, ನಾನು ಪ್ರತಿದಿನ ಬೆಳಗ್ಗೆ ತಿಂಡಿ ತಿಂತೀನಿ. ಓಕೆ, ಸೊ ಶೀಲಾ ಹೇಳಿದ್ಲು ನಾನು ಕೆಲಸಕ್ಕೆ ನಡ್ಕೊಂಡು ಹೋಗ್ತೀನಿ. Sheela said I walk to work. Sheela ಹೇಳಿದ್ಲು ಹೇಳಿದ್ಲು ಹೇಳಿದ್ಲು. ಶೀಲಾ ಹೇಳ್ತಾಳೆ ಹೇಳ್ತಾಳೆ ಹೇಳ್ತಾಳೆ. ಹೇಳ್ತಾಳೆ ಯೂಸ್ ಮಾಡಿದಾಗ ನಾವು ಸೇಸ್ ಅಂತ ಯೂಸ್ ಮಾಡ್ತೀವಿ. ಹೇಳಿದ್ಲು ಅಂತ ನಾವು ಹೇಳಬೇಕಾದ್ರೆ ಸೆಡ್ ಅಂತ ಯೂಸ್ ಮಾಡ್ತೀವಿ. It's very simple. Okay, ಅಲ್ಲಿ ಇದು ಒಂದು ವೇಳೆ ನಾವು ಚೇಂಜ್ ಮಾಡೋದಾದರೆ ಇದು ಡೈರೆಕ್ಟ್ ಸ್ಪೀಚಲ್ಲಿದೆ. ಶೀಲಾ ಏನಂತ ಹೇಳಿದ್ಲು ಅಥವಾ ಶೀಲಾ ಸಾಮಾನ್ಯವಾಗಿ ಏನು ಹೇಳ್ತಾಳೆ, ಶೀಲಾ ಹೇಳ್ತಾಳೆ ಒಂದು, ಹೇಳಿದ್ಲು ಒಂದು. ಸೊ ಹೇಳಿದ್ಲು ಅಂತ ಬಂದಾಗ ನಾವು ಹೇಗೆ ಹೇಳಬೇಕು? ಸೆಡ್ ಅಂತ ಯೂಸ್ ಮಾಡ್ತೀವಿ. ಬಟ್ ಇನ್ನೇನಾದರೂ ಚೇಂಜಸ್ ಆಗುತ್ತಾ ಅಂತ ನೋಡೋಣ. Sheela said, what did she say? She said I walk to work. ನಾನು ಕೆಲಸಕ್ಕೆ ನಡ್ಕೊಂಡು ಹೋಗ್ತೀನಿ. ಓಕೆ, ಸೊ ಇಲ್ಲಿ ನೋಡಿ, Sheela says that she eats breakfast. ಇದು ಸಿಂಪಲ್ ಪ್ರೆಸೆಂಟ್ ಡೈರೆಕ್ಟ್ ಸ್ಪೀಚಲ್ಲಿ ಅಟ್ the same time, ಅದೇ ಟೈಮಲ್ಲಿ ಹೇಳೋದಾದರೆ ಶೀಲಾ ಸೇಸ್ ಏನಂತ ಹೇಳ್ತೀಳ ಅವಳು? ಶೀಲಾ ಎದುರಿಗೆ ಇರ್ತಾರೆ, ಏನೋ ಹೇಳ್ತೀಳಲ್ಲ ಶೀಲಾ, ಏನು ಹೇಳ್ತಿದ್ದಾಳೆ ಅಂದರೆ Sheela says that she eats breakfast every morning or she walks to work. ಈ ಥರ ಅವಳು ಹೇಳ್ತಿದ್ದಾಳೆ ಎದುರ ಎದುರಿಗೆ ಹೇಳಬೇಕಾದ್ರೆ. ಈಗ ಶೀಲಾ ನನ್ನ ಎದುರಿಗಿದ್ದಾಳೆ, ನಾನು ಹೇಳ್ತಾರ ನಾನು ಇನ್ನೊಬ್ಬ ವ್ಯಕ್ತಿಗೆ ಹೇಳ್ತಾ ಇದ್ದೀನಲ್ಲ, ಆ ವ್ಯಕ್ತಿನೂ ನನ್ನ ಎದುರಿಗಿದ್ದಾನೆ. ಆವಾಗ ಶೀಲಾ ಏನೋ ಹೇಳ್ತಾಳಲ್ಲ, what is she saying? ಆವಾಗ ಶೀಲಾ ಹೇಳ್ತಾಳೆ, ಹೇಳ್ತಾ ಇದ್ದಾಳೆ ಅಂತಲೂ ಯೂಸ್ ಮಾಡ್ಬೋದು, ಬಟ್ ಸಾಮಾನ್ಯವಾಗಿ ಶೀಲಾ ಹೇಳ್ತಾಳೆ ಅವಳು ಕೆಲಸಕ್ಕೆ ನಡ್ಕೊಂಡು ಹೋಗ್ತಾಳಂತೆ. Sheela says that she walks to work. ಆಗಿಂದಾಗಲೇ ಶೀಲಾ, ನಾನು ಮತ್ತು ಇನ್ನೊಬ್ಬ ವ್ಯಕ್ತಿ, ಮೂರು ಜನದ ಮಧ್ಯೆ ಇರೋದು. ಈಗ ಎದುರ ಎದುರಿಗೆ ಮಾತಾಡ್ತಾ ಇರೋದು ಅಟ್ ಪ್ರೆಸೆಂಟ್ ಟೈಮ್. ಆವಾಗ ನಾವು ಶೀಲಾ ಈ ಥರ ಹೇಳ್ತಾಳೆ, Sheela says that she walks to work. Okay, ಒಂದು ವೇಳೆ ಇದನ್ನು ನಾವು ಇಂಡೈರೆಕ್ಟ್ ಸ್ಪೀಚಲ್ಲೇ ಅಟ್ ಡಿಫ್ರೆಂಟ್ ಟೈಮ್, ಬೇರೆ ಟೈಮಲ್ಲಿ ಹೇಳೋದಾದರೆ, ಶೀಲಾ ನನ್ನ ಎದುರಿಗಿಲ್ಲ, ಶೀಲಾ ಹತ್ರ ನಾನು ಅಥವಾ ಮೊದಲೇ ಮಾತಾಡಿದ್ದೀನಿ, ಶೀಲಾ ನನಗೆ ಹೇಳಿದಾಳೆ ಈ ಥರ, ಏನು ನಾನು ಕೆಲಸ, ಏನೇ ಎಕ್ಸಾಂಪಲ್ ಇರ್ಬೋದು. ಓಕೆ, ಆವಾಗ ಶೀಲಾ ಈ ಥರ ಹೇಳಿದ್ಲು. ಯಾವಾಗ ಹೇಳಿದ್ಲು? ಬೆಳಗ್ಗೆ ಸ್ವಲ್ಪ ಅಥವಾ ಸ್ವಲ್ಪ ಹೊತ್ತು ಮುಂಚೆ ಹೇಳಿದ್ಲು, ಆಗ ಹೋಗಿರುತ್ತದು. ಬಟ್ ನಾನು ಯಾವ ವ್ಯಕ್ತಿಗೆ ಹೇಳ್ತೀನಿ ಆ ವ್ಯಕ್ತಿ ಆ ಟೈಮಲ್ಲಿ ಇರಲ್ಲ, ಬೇರೆ ಟೈಮಲ್ಲಿ ಹೇಳಬೇಕಾದ್ರೆ ಸ್ವಲ್ಪ ಚೇಂಜ್ ಆಗುತ್ತೆ. ಓಕೆ, ಇದೆಲ್ಲ ಕಾಮನಾಗಿ ನಾವು ಯೂಸ್ ಮಾಡೋದೇ. ನೋಡಿ, Sheela said that she ate breakfast every morning. Sheela said that she walk to work. ಇಲ್ಲಿ ನೋಡಿ, Sheela said that Sheela said that she ate. ಇಷ್ಟೊತ್ತು ನಾವು ಬರೀ ಈಟ್ ಅಂತಲೇ ಯೂಸ್ ಮಾಡ್ತಾ ಇದ್ವಿ, ಯಾಕೆಂದರೆ ಅದು ಎದುರ ಎದುರಿಗೆ ಹೇಳ್ತಾ ಇದ್ದೀವಿ ಡೈರೆಕ್ಟಾಗಿ. ಒಬ್ರು ಹೇಳಿದ್ದನ್ನು ಆವಾಗಿಂದಾಗಲೇ ಇನ್ನೊಬ್ರಿಗೆ ಹೇಳ್ತಾ ಇದ್ದೀವಿ. ಆಗಿಂದಾಗಲೇ ಇನ್ನೊಬ್ರಿಗೆ ಹೇಳಬೇಕಾದ್ರೆ ಏನು ಟೆನ್ಸ್ ಚೇಂಜ್ ಮಾಡೋ ಅವಶ್ಯಕತೆ ಇಲ್ಲ.
ಒಂದು ವೇಳೆ ಹೇಳಿ ಸ್ವಲ್ಪ ಹೊತ್ತಾಯಿತು, ಆಮೇಲೆ ನಾನು ಆ ವಿಷಯನ ಇನ್ನೊಬ್ರಿಗೆ ಹೇಳಬೇಕಾದ್ರೆ ಅಲ್ಲಿ ನಾವು ಇಂಗ್ಲೀಷಲ್ಲಿ ಟೆನ್ಸ್ ಚೇಂಜ್ ಮಾಡಬೇಕು. ಕನ್ನಡದಲ್ಲಿ ಅದು ಮಾಡೋದಿಲ್ಲ. ಕನ್ನಡದಲ್ಲಿ ನಾವೇನು ಹೇಳ್ತೀವಿ, ಅವಳು ಡೈಲಿ ಕೆಲಸಕ್ಕೆ ಹೋಗ್ ನಡ್ಕೊಂಡು ಕೆಲಸಕ್ಕೆ ಹೋಗ್ತಾಳಂತೆ ಅಂತ ನಾವು ಹೇಳ್ತೀವಿ. ಇಂಗ್ಲೀಷಲ್ಲಿ ಹಂಗೆ ಹೇಳೋಕ್ಕಾಗಲ್ಲ. ಇಂಗ್ಲೀಷಲ್ಲಿ Sheela said that she walked. Simple present ಇರೋದು ನಿಮಗೆ ಪಾಸ್ಟ್ ಆಗುತ್ತೆ. Sheela said that she read. Read read ಥರನೇ ಕಾಣಿಸುತ್ತೆ, ಬಟ್ ಅದು read. Sheela said that she liked. Sheela said that she drank. Sheela said said ಅಥವಾ ಟೋಲ್ಡ್ ಅಂತ ಹೇಳ್ಬೋದು. Again, Sheela told me that she went. Sheela told me that she watched. Sheela told me that she cooked. ಕನ್ನಡದಲ್ಲಿ ನಾವು ಇದನ್ನು ಯೂಸ್ ಮಾಡಲ್ಲ. Sheela told me that she listened to music while working. Sheela told me that she studied English every evening. Sheela ನನಗೆ ಹೇಳಿದ್ಲು, ಶೀಲಾ ನನಗೆ ಹೇಳಿದ್ಲು, ಟೋಲ್ಡ್ ಮೀ ನನಗೆ ಹೇಳಿದ್ಲು, ಅವಳು ಪ್ರತಿದಿನ ಪ್ರತಿ ಸಂಜೆ ಇಂಗ್ಲೀಷ್ ಪ್ರಾಕ್ಟೀಸ್ ಇಂಗ್ಲೀಷ್ ಓದ್ತಾಳಂತೆ ಓದ್ತಾಳಂತೆ. ಬಟ್ ಇಲ್ಲಿ ಓದಿದ್ಲು ಅಂತ ಬರುತ್ತೆ, ಸ್ಟಡೀಡ್. ಇಂಗ್ಲೀಷಲ್ಲಿ ನಾವು ಇದನ್ನು ಇದೇ ಥರನೇ ಹೇಳಬೇಕು. ಇದು ಗ್ರಾಮ್ಯಾಟಿಕಲಿ ಕರೆಕ್ಟ್ ಸೆಂಟೆನ್ಸ್. ಓಕೆ, ಶೀಲಾ ಹೇಳಿದ್ಲು ಅವಳು ಮೂವಿ ವೀಕೆಂಡಲ್ಲಿ ಏನಂತ, she watch movies on weekends. ವೀಕೆಂಡ್ಸಲ್ಲಿ movie ನೋಡಿದ್ಲು ಅಂತಲ್ಲ, ನೋಡ್ತಾಳೆ ಅಂತಲೇ ಹೇಳೋದು ನಾವು. So this is slight difference. ಇಂಗ್ಲೀಷಲ್ಲಿ ಸ್ವಲ್ಪ ಈ ಥರ ಇದೆ, ಕನ್ನಡದಲ್ಲಿ ಅದನ್ನು ಕನೆಕ್ಟ್ ಮಾಡೋಕ್ಕೆ ಹೋದರೆ ಕನೆಕ್ಟ್ ಆಗಲ್ಲ ಅದು. ಕನ್ನಡದಲ್ಲಿ ನಾವು ಆ ಥರ ಹೇಳಲ್ಲ, ಬಟ್ ಇಂಗ್ಲೀಷಲ್ಲಿ ನಾವು ಸಿಂಪಲ್ ಪ್ರೆಸೆಂಟಲ್ಲಿ ಅವರು ಹೇಳಿದರೆ, ಸಿಂಪಲ್ ಪ್ರೆಸೆಂಟಲ್ಲಿ ಆ ಇನ್ನೊಬ್ಬ ವ್ಯಕ್ತಿ ಹೇಳಿದರೆ ಅದನ್ನು ನಾವು ಮೂರನೇ ವ್ಯಕ್ತಿಗೆ ಹೇಳಬೇಕಾದ್ರೆ ಅದನ್ನು ಸಿಂಪಲ್ ಪಾಸ್ಟಿಗೆ ಕನ್ವರ್ಟ್ ಮಾಡ್ತೀವಿ. It's very simple. ಇಲ್ಲಿ ಏನು ಎಕ್ಸಾಂಪಲ್ ತೋರಿಸ್ತೀನಿ ನೋಡಿ. ಈಗ ಇಲ್ಲೆಲ್ಲ ನಿಮಗೆ ವಿ ಒನ್ ವಿ ಟೂ ಇದೆಯಾ? ಇಲ್ಲೇನಿದೆ? ವಿ ಒನ್ ಇದೆ ಅಲ್ವಾ? ಇಲ್ಲೇನಿದೆ? ಸೆಸ್ ಇದೆ. ಸೆಸ್ ಇದ್ದರೂ ಸೆಡ್ ಇದ್ದರು, ಸೆಡ್ ಯಾವಾಗ ಹಾಕ್ತೀವಿ ನಾವು? ಪಾಸ್ಟ್ ಟೆನ್ಸ್ ಆದಾಗ ಅದು. ಇದು ಎದುರ ಎದುರಿಗೆ ಹೇಳೋದು. ಎದುರ ಎದುರಿಗೆ ಹೇಳೋದೇನು? Sheela says that she eats breakfast. Sheela says says that she walks to work. ಹೇಳ್ತಾಳೆ, ಇಲ್ಲಿ ಶೀಲಾ ಹೇಳ್ತಾಳೆ, ಇಲ್ಲಿ ಶೀಲಾ ಹೇಳಿದ್ಲು. ಏನಂತ ಹೇಳಿದ್ಲು? She walked, she ate. ಇಲ್ಲಿ ನಾವು ಪಾಸ್ಟ್ ಮಾಡಬೇಕಾಗುತ್ತೆ. ಓಕೆ, ಸೊ ಇದು ಫಸ್ಟ್ ರೂಲ್. ಸೆಕೆಂಡ್ ರೂಲ್ ಯಾವುದು? ಇಲ್ಲಿ ಶಿ, ಇಲ್ಲಿ ಐ ಇರೋದು ಶಿ ಆಗುತ್ತೆ.
I ಇರೋದು ಶಿ ಆಗುತ್ತೆ. ಯಾವ ವ್ಯಕ್ತಿ ಬಗ್ಗೆ ಹೇಳ್ತೀರ ಅದು ಡಿಪೆಂಡ್ ಆಗುತ್ತೆ. ಅವಳ ಬಗ್ಗೆನೇ ಹೇಳಿದ್ರೆ ನಾವು ಶಿ ಅಂತ ಹಾಕ್ತೀವಿ. ಅವಳು ಬೇರೆಯವ್ರ ಬಗ್ಗೆ ಹೇಳಿದ್ರೆ ನಾವು ಆ ವ್ಯಕ್ತಿದು ಇದು ಹಾಕ್ತೀವಿ, ಹೆಸರು ಹಾಕ್ತೀವಿ. ಅಥವಾ ಅವಳು ಹೇಳ್ತಾಳೆ ನನ್ನ ತಮ್ಮ, my brother, ಮ Sheela said, Sheela says in the inverted comma, my brother drinks milk every day. ನನ್ನ ತಮ್ಮ ಪ್ರತಿದಿನ ಬೆಳಿಗ್ಗೆ ಹಾಲು ಕುಡಿತಾನೆ, ಅವ್ನು ಕಾಫಿ ಕುಡಿಯಲ್ಲ. ಅವಾಗ ನಾವೇನು ಮಾಡ್ತೀವಿ, ಶೀಲಾ ಸೆಡ್ that she ಅಂತ ಹೇಳೋಕ್ಕಾಗುತ್ತಿಲ್ಲ, her brother, Sheela said that her brother drank. Okay, so this is the difference.